ಹಾಯ್ ಎಲ್ಲರಿಗೂ ನಮಸ್ಕಾರ. ವಿ ಜಿ ಕಿಚನಿಗೆ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ವಾಂಗಿಬಾತ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದಿಢೀರ ನನಗೆ ಬೇಗನೆ ಆಗುತ್ತೆ, ಆ ರೀತಿ ವಾಂಗಿಬಾತ್ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬಟಾಣಿ, ಸ್ವಲ್ಪ ಕೊತ್ತಂಬರಿ, ಸಾಂಬಾರು ಪೌ ಇದು ವಾಂಗಿಬಾತ್ ಪೌಡರು, ಕರಿಬೇವು, ಎರಡು ಒಣಮೆಣಸಿನ್ಕಾಯಿ, ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿಣ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ಟೊಮೆಟೊ, ಎರಡು ಈರುಳ್ಳಿ, ಮಸಾಲೆಗೆ ಪಲಾವ್ ಎಲೆ, ಎರಡು ಲವಂಗ, ಒಂದು ಏಲಕ್ಕಿ, ಒಂಚೂರು ಒಂದು ಇಂಚಷ್ಟು ಚಕ್ಕೆ, ಒಂದು ಸ್ವಲ್ಪ ಚಕ್ಕರೆ ಮೊಗ್ಗು, ಬದನೆಕಾಯಿ, ವಾಂಗಿಬಾತ್ ಮಾಡ್ತಕ್ಕಂಥ ಬದನೆಕಾಯಿ. ನೆಕ್ಸ್ಟು ಎರಡು ಲೋಟ ನಾನು ಅಕ್ಕಿ ತೊಗೊಂಡಿದ್ದೇನೆ. ಈಗ ಮಾಡೋದನ್ನು ಹೇಗೆ ಅಂತ ತಿಳಿಸ್ಕೊಡ್ತೇನೆ. ಮೊದಲಿಗೆ ಕುಕ್ಕರ್ ಇಡ್ತಾ ಇದ್ದೀನಿ. ಕುಕ್ಕರ್ ಕಾದಿದೆ. ಈಗ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊತಿದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಪಲಾವು, ಒಂದು ಇಂಚಷ್ಟು ಚಕ್ಕೆ, ಒಂದು ಏಲಕ್ಕಿ, ಮೂರು ಲವಂಗ, ಒಂದು ಸ್ಟಾರ್ ಹೂವು, ಈಗ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಸ್ವಲ್ಪ ಫ್ರೈ ಆದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಸ್ನೇಹಿತರೆ, ದಿಢೀರನ್ನಾಗಿ ಮಾಡ್ಬೋದು, ತುಂಬ ಚೆನ್ನಾಗುತ್ತೆ ಇದು ವಾಂಗಿಬಾತು. ಯಾರು ರುಬ್ಬೇಕನ್ನಂಗಿಲ್ಲ, ಏನಿಲ್ಲ, ತುಂಬಾ ಟೇಸ್ಟಿಯಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ, ಹಾಗಾದರೆ ಚೆನ್ನಾಗಾಗುತ್ತೆ. ಈಗ ಎರಡೇ ಎರಡು ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, ಸ್ವಲ್ಪ ಕರಿಬೇವು, ಹೆಚ್ಚಿಟ್ಕೊಂಡ್ರೆ ಎರಡು ಈರುಳ್ಳಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ, ಕೆಂಪು ಬಣ್ಣ ಬರೋವರೆಗೂ ಕ್ಲೀನಾಗಿ ಫ್ರೈ ಮಾಡಿ ಈರುಳ್ಳಿನ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾ ಮುಂದಿನ ಬರೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಈರುಳ್ಳಿ ಬೆಂದಿದೆ. ಈಗ ನೆನೆಸಿಟ್ಕೊಂಡಿರೋ ಬಟಾಣಿ ಹಾಕ್ತಿದ್ದೀನಿ ಒಂದು ಕಪ್ಪು ಬಟಾಣಿ. ಹಾಗೆ ಎರಡು ಬದನೆಕಾಯಿ ತಗೊಂಡಿದ್ದೀನಿ, ಮೀಡಿಯಮ್ ಸೈಜು ವಾಂಗಿಬಾತ್ ಮಾಡ್ತಂಥ ಬದನೆಕಾಯಿ, ಅದನ್ನು ಹಾಕ್ಕೊತಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ತನಕ ಬೇಯಬೇಕು ಬಟಾಣಿ ಅದೆಲ್ಲ. ನೀವು ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಕೋಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಬಟಾಣಿ ಇರಲಿಲ್ಲ, ಹಂಗಾಗಿ ನೆನೆಸಿಟ್ಟು ಆ ಬಟಾಣಿ ಹಾಕ್ತಿದ್ದೀನಿ. ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಹತ್ತು ನಿಮಿಷ ಬೇಯಕ್ಕೆ ಬಿಡೋಣ. ಸ್ನೇಹಿತರೆ ನೋಡಿ, ಚೆನ್ನಾಗಿ ಬೆಂದಿದೆ ಬಟಾಣಿ, ಬದನೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಎರಡು ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊನ ಕ್ಲೀನಾಗಿ ಚೆನ್ನಾಗಿ ಫ್ರೈ ಆಗೋವರೆಗೂ ಬೇಯಿಸಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷದಲ್ಲಿ ಆಗ್ಬಿಡುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ತನಕ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಕ್ಲೀನಾಗಿ ಎಲ್ಲ ಬೇಯಬೇಕು.
ಈಗ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ತಿದ್ದೀನಿ. ಅರಿಶಿನ ಎರಡು ಎರಡೂವರೆ ಸ್ಪೂನಷ್ಟು ಖಾರ ಪುಡಿ, ಚಿಲ್ಲಿ ಖಾರ ಪುಡಿ ಹಾಕ್ತಿದ್ದೀನಿ. ಹಾಗೆ ವಾಂಗಿಬಾತ್ ಪೌಡರು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಸಮಾನ, ಎಲ್ಲ ನೀಟಾಗಿ ಚೆನ್ನಾಗಿ ಬೇಯಬೇಕು ಅದರೊಳಗೆ. ಸ್ನೇಹಿತರೆ, ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದೀನಿ. ನೀವು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಬೇಕು. ನೀವು ಹುಳಿ ಸ ಇದು ನಾವು ಹುಣ್ಸೆಹಣ್ಣು ರಸ ಹಿಂಡ ಹಿಂಡೋದಾದರೆ ನೀವು ನೀರನ್ನ ಮೂರು ಲೋಟ ಹಾಕಿ ಒಂದು ಲೋಟ ಹುಣ್ಸೆಹಣ್ಣು ರಸ ಹಾಕಿ. ಇಲ್ಲ ನೀವು ಹುಣ್ಸೆಹಣ್ಣು ರಸ ಹಾಕಲ್ಲ ಅನ್ನೋದಾದರೆ ಹುಳಿ ಜವಾರಿ ಟೊಮೊಟೊ ಹಣ್ಣು ತೊಗೊಂಡಿದ್ರೆ ಹುಣ್ಸೆ ರಸ ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ಹುಣಸೆ ರಸ ಹಾಕೋದ್ರಿಂದ ಅಕ್ಕಿನ ಎರಡು ಲೋಟ ತಗೊಂಡಿದ್ರೆ ನಾಲ್ಕು ಲೋಟ ನೀರು ಹಾಕೋದ್ರ ಬದಲಿ ಮೂರು ಲೋಟ ಹಾಕಿ ಹುಣ್ಸೆಹಣ್ಣಿನ ರಸ ಒಂದು ಲೋಟ ಹಾಕ್ತಾನೆ, ಅಲ್ಲಿಗೆ ನಾಲ್ಕು ಲೋಟ ಆಗುತ್ತೆ. ಅಳತೆ ಕ್ಲೀನಾಗಿ ಹೇಳಿದ್ದೇನೆ, ಅದೇ ಪ್ರಕಾರ ಮಾಡಿ. ಜಾಸ್ತಿ ನೀರು ಹಾಕೋದು ಅದು ಮಾಡಿದರೆ ಅದು ವಾಂಗಿಬಾತು ತುಂಬ ಮೆತ್ತಗಾಗಿ ಸರಿ ಅನಿಸಲ್ಲ. ಈಗ ಮಾಡೋದ್ರಿಂದ ಉದುರು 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 ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ನೀರು ಹಾಕ್ಕೊತಿದ್ದೇನೆ. ಈ ಲೋಟದಿಂದ ನಾನು ಎರಡು ಲೋಟ ಅಕ್ಕಿ ತೊಗೊಂಡಿರೋದು ಹಾಕ್ತೇನೆ ನೋಡಿ. ಒಂದು, ಎರಡು, ಮೂರು. ಇನ್ನು ಒಂದು ಲೋಟ ನಾನು ಇದರಿಂದ ಹುಣಸೆ ರಸ ಹಾಕ್ತೀನಿ. ಅಲ್ಲಿಗೆ ನಾಲ್ಕು ಲೋಟ ಆಗುತ್ತೆ. ಈಗ ಹುಣಸೆ ರಸ ಹಾಕೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಹಾಕಿ ನನಗೆ ಹೇಗಿತ್ತು ಅಂತ. ಹುಣಸೆ ರಸ ಬೇಡಾದವರು ಸ್ಕಿಪ್ ಮಾಡ್ಕೋಬೋದು. ಜವಾರಿ ಟೊಮೊಟೊ ಹಣ್ಣು ಹಾಕಿ. ಅವೇ ಟೊಮೊಟೊ ಹಣ್ಣು ತುಂಬ ಹುಳಿ ಇರುತ್ತೆ, ಚೆನ್ನಾಗಾಗುತ್ತೆ. ಈಗ ಹುಣಸೆ ರಸ ಒಂದು ಲೋಟ ಹಾಕ್ತಿದ್ದೀನಿ, ಅಲ್ಲಿಗೆ ನಾಲ್ಕು ಲೋಟ ಆಯಿತು. ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು, ಎರಡು, ಮೂರು ನಾಲ್ಕು ಮೂರು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಇದು ನೀರು ಒಂದು ಕುದಿ ಬರೋವರೆಗೂ ಮುಚ್ಚಿಡೋಣ. ಕುದಿ ಬರಲಿ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿಯನ್ನು ಹಾಕ್ತಿದ್ದೀನಿ. ನಾನು ಇಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ, ನೀವು ಯಾವ ರೈಸ್ ಆದರೂ ಹಾಕ್ಕೊಳ್ಳಿ. ನೀರು ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಾಕಿ ನೀವು. ಈಗ ಕ್ಲೀನಾಗಿ ಮಿಕ್ಸ್ ಮಾಡಿ ನೋಡಿ, ತುಂಬ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಆಹಾ ಹಾ ಘಮ, ತುಂಬಾ ಟೇಸ್ಟ್ ಬರುತ್ತೆ. ಕೊನೆಗೆ ಲಾಸ್ಟಿಗೆ ಕೊತ್ತಂಬರಿ ಹಾಕ್ತಿದ್ದೀನಿ. ಕೊತ್ತಂಬರಿ ಕ್ಲೀನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲು ಕೂಗಿಸಿ. ಎರಡು ವಿಸಿಲ್ ಬರೋವರೆಗೂ ಕೂಗಿಸಿ ನಂತರ ನಿಮಗೆ ಎರಡು ವಿಸಿಲ್ ಆದಮೇಲೆ ನಂತರ ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಓಪನ್ ಮಾಡ್ತಿದ್ದೆ ಲಿಡ್ಡು. ಆಹಾಹಾಹಾಹಾಹಾ, ತುಂಬ ಚೆನ್ನಾಗಿ ಬಂದಿದೆ ನೋಡಿ ವೀಕ್ಷಕರೇ. ಆ ವಾಂಗಿಬಾತು ದಿಢೀರನ್ನು ಮಾಡ ಮಾಡಿರ್ತಕ್ಕಂಥ ವಾಂಗಿಬಾತು. ನೀವು ಇದೇ ರೀತಿ ಮಾಡ್ಕೊಂಡು ಕಮೆಂಟ್ ಹಾಕಿ ಹೇಗಿತ್ತು ಅಂತ ತಿಳಿಸಿ. ನೋಡಿ ವೀಕ್ಷಕರೇ, ವಾಂಗಿಬಾತು ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಬಾಯ್.